ಕಸ್ತೂರಿ ಸಿರಿಕನ್ನಡ ವೇದಿಕೆ ರಾಜ್ಯ ಘಟಕ ಮಂಡ್ಯ, ಚುಟುಕು ಸಾಹಿತ್ಯ ಪರಿಷತ್ ಮಂಡ್ಯ ಘಟಕ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ವಯೋವೃದ್ಧರಿಗೆ ಹಣ್ಣು ವಿತರಣೆ ಹಾಗೂ ಸಾಧಕರಿಗೆ ಅಭಿನಂದನೆ ಕಾರ್ಯಕ್ರಮ ನಗರದ ಸೇವಾಕಿರಣ ವೃದ್ಧಾಶ್ರಮದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಬಿಜೆಪಿ ಮುಖಂಡ HR Arvind ಗಿಡಕ್ಕೆ ನೀರೆರೆಯುವುದರ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಮಹಿಳಾ ದಿನಾಚರಣೆ ಆಚರಣೆಯ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲೆಯ ಜನತೆ ತಲೆ ತಗ್ಗಿಸುವಂತಹ ಕೆಲಸ ನಡೆದಿದೆ. ಮಂಡ್ಯ ಜಿಲ್ಲೆಯಲ್ಲಿ ಹಲವಾರು ವಿಚಾರಗಳ ಬಗ್ಗೆ ತಲೆ ಎತ್ತಿ ನಡೆಯುವಂತಹ ಕಾರ್ಯಗಳು ಆಗಿವೆ. ಆದರೆ ಕಿಡಿಗೇಡಿಗಳು ಹೆಣ್ಣು ಭ್ರೂಣ ಹತ್ಯೆಯಲ್ಲಿ ತೊಡಗಿ ಮಂಡ್ಯ ಜಿಲ್ಲೆ ಹೆಸರಿಗೆ ಕಪ್ಪು ಮಸಿ ಬಳಿಯುವ ಕೆಲಸ ಮಾಡ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಏನಿವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಸಂದರ್ಭದಲ್ಲಿ ನಾವಿದ್ದೇವೆ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯಾಗಿ ಕಳೆದ ಒಂದು 3-4 ದಿನ ಆಗಿದೆ. ಈ ಸಂದರ್ಭದಲ್ಲಿ ಬಹಳ ನೋವಿನ ಸಂಗತಿ, ಮಂಡ್ಯ ಜಿಲ್ಲೆಯ ಜನತೆ ನಾಚಿ ಅವಮಾನಿಸಿ ತಲೆ ತಗ್ಗಿಸುವಂಥ ಒಂದು ಘಟನೆ ಮಂಡ್ಯ ಜಿಲ್ಲೆಯಲ್ಲಿ ಜರುಗಿ ಹೋಗಿದೆ. ಅದೇನೆಂದರೆ ಹೆಣ್ಣು ಭ್ರೂಣ ಹತ್ಯೆಗಳು ಅತ್ಯಂತ ಅಪಾರ ಪ್ರಮಾಣದಲ್ಲಿ ಆಗಿದ್ದು ತುಂಬ ದುಃಖ ತರುವಂಥದ್ದು. ಇಡೀ ಮಂಡ್ಯ ಜಿಲ್ಲೆ ಹಲವಾರು ವಿಚಾರಗಳಿಗೆ ತಲೆ ಎತ್ತಿ ನಿಲ್ಲುವಂಥ ಕೆಲಸಗಳನ್ನ ಮಾಡ್ತಾ ಬರ್ತಾ ಇದೆ. ಅಂತ ಮಂಡ್ಯ ಜಿಲ್ಲೆಗೆ ಅವಮಾನ ಮಾಡುವಂಥ ಕೆಲಸವನ್ನ ಕಿಡಿಗೇಡಿಗಳು, ಸ್ವಾರ್ಥಿಗಳು ತಮ್ಮ ಹೇಯ ಕೃತಿಯನ್ನು ಎಸಗೇ ಬಿಟ್ಟಿದ್ರು. ಹಲವಾರು ಹೆಣ್ಣು ಭ್ರೂಣ ಹತ್ಯೆಗಳು ಆಗೋಗಿತ್ತು. ಯಾಕೆ ಇದನ್ನ ಬಹಳ ಖಂಡನೀಯವಾಗಿ ಹೇಳಬೇಕಾಗಿದ್ದ ಸಂದರ್ಭದಲ್ಲಿ ಹೇಳ್ತೀನಿ ಅಂತಂದ್ರೆ, ಇವತ್ತೆಲ್ಲ ಏನು ಆಶ್ರಮವಾಸಿಗಳು ಕೂತಿದ್ದಾರೆ, ಎಲ್ಲ ಗಂಡು ಮಕ್ಕಳು ಪ್ರಭಾವ ಇವರೆಲ್ಲ ಪಾಪ ಬಂದು ಕೂತಿದ್ದಾರೆ. ಯಾವ್ದಾದ್ರು ಹೆಣ್ಮಕ್ಳು, ಬರೀ ಹೆಣ್ಮಕ್ಳು, ಎರಡೇ ಎರಡು ಹೆಣ್ಮಕ್ಳು ಮನೇಲಿತ್ತು ಅನ್ಕೊಳ್ರಿ, ಆ ಹೆಣ್ಮಕ್ಳು ಏನಾದ್ರು ತಂದೆ ತಾಯಿನ ಸಾಕಿರೋ ಖಂಡಿತ ತಂದೆ ತಾಯಿನ ಯಾವುದೇ ಕಾರಣಕ್ಕೂ ಆಚೆ ಹಾಕಲ್ಲ. ಸತ್ಯ ಆದರೂ 100ಕ್ಕೆ 100 ಸತ್ಯದ ಮಾತಿದೆ. ಯಾವ ಹೆಣ್ಮಗಳು ತಂದೆ ತಾಯಿನ ಆಚೆ ಹಾಕಿರೋದ ಇತಿಹಾಸ ಇದ್ರೆ ತೋರಿಸ್ರಿ, ನಾವು ಒಪ್ಕೊಂತೇವೆ. ಯಾಕೆ ಹೆಣ್ಣು ಭ್ರೂಣ ಹತ್ಯೆಯನ್ನು ಮಾಡ್ತಾ ಇದ್ದೀರಿ? ಏನಕ್ಕೆ ಸಮಾಜ ಈ ಮಟ್ಟದಲ್ಲಿ ಹೋಗ್ತಾ ಇದೆ? ತುಂಬ ದುಃಖ ಆಗ್ತದೆ. ಯಾಕಂದ್ರೆ ನಮ್ಮ ಅಣ್ಣನ ಮಗಳನ್ನೇ ನಾನು ಸ್ವಂತ ಮಗಳು ಅನ್ನೋ ಮನೋಭಾವನೆ ನಾನು ನೋಡಿರೋ. ನಾನು ಹೆಣ್ಮಕ್ಳು ತೋರಿಸುವಂಥ ಪ್ರೀತಿಗೆ 10 ಪಟ್ಟು ಹೆಚ್ಚು ಪ್ರೀತಿಯನ್ನ ಹೆಣ್ಮಕ್ಳು ತೋರಿಸ್ತವೆ. ರಿಪೀಟ್, ಗಂಡು ಮಕ್ಕಳು ತಪ್ಪಿಲ್ಲ, ತಪ್ಪು ಅಂತ ಹೇಳ್ತಾ ಇಲ್ಲ. ನಾನು ಹೇಳ್ತಾ ಇರೋದಂದ್ರೆ, ಯಾಕೆ ಹೆಣ್ಣು ಭ್ರೂಣ ಹತ್ಯೆ ಇಷ್ಟು ಮಾಡ್ತಾ ಏನು ಕೊಡ್ತಾನೆ ದೇವರು, ಅದನ್ನು ಖುಷಿಯಿಂದ ಅನುಭವಿಸು.
ಇದೇ ಸಂದರ್ಭದಲ್ಲಿ RS Chandrashekhar ಬರೆದಿರುವ ಕನ್ನಡ ನಾಡು ಶ್ರೀಗಂಧದ ಬೀಡು ಪುಸ್ತಕವನ್ನು ಪರಸ್ಪರ ಗ್ರಾಮ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಅಧ್ಯಕ್ಷರಾದ ದೇವರಾಜ್ ಕೊಪ್ಪ ಬಿಡುಗಡೆಗೊಳಿಸಿದರು.
ನಂತರ ಮಾತನಾಡಿದ ಅವರು, ಶ್ರೀಗಂಧದ ಬೇಸಾಯದ ಬಗ್ಗೆ ಪರಿಪೂರ್ಣವಾಗಿ ಈ ಪುಸ್ತಕದಲ್ಲಿ ಮಾಹಿತಿ ನೀಡಲಾಗಿದ್ದು, ಇದನ್ನು ಸದ್ಬಳಕೆ ಮಾಡಿಕೊಳ್ಳಬೇಕೆಂದು ಹೇಳಿದರು.
ಅಂತ್ಯದವರೆಗೆ ಇದರ ಲಾಭ ಎಲ್ಲಿ ತನಕ ನಮಗೆ ಸಿಗುತ್ತೆ ಅಲ್ಲಿಯವರೆಗೆ ಯಾವ ರೀತಿ ಬೆಳೆಸಬೇಕು ಅನ್ನೋದನ್ನ ಜಸ್ಟ್ ಈಗ ಕಣ್ಣಾಡಿಸಿದಷ್ಟೇನೆ. ಹಿಂಗೆ ಕಣ್ಣಾಡಿಸ್ತಾ ಇದ್ದಾಗಲೇ ಗೊತ್ತಾಗೋಯ್ತು ಇದು ಇದರಲ್ಲಿ ಏನಿದೆ ಅಂತ ಅಂದ್ಬಿಟ್ಟು. ಪರಿಪೂರ್ಣವಾದ ಶ್ರೀಗಂಧದ ಬೇಸಾಯವನ್ನ ಮಾಡಲಿಕ್ಕೆ ಇರ್ತಕ್ಕಂಥ ಪರಿಪೂರ್ಣ ಮಾಹಿತಿಯನ್ನ ಕೂಡ ಇದರಲ್ಲಿ ದಾಖಲು ಮಾಡಿದ್ದಾರೆ RS Chandrashekhar ಅವರು.
ನಂತರ ವಯೋವೃದ್ಧರಿಗೆ ಸಿಹಿ ಹಣ್ಣು ವಿತರಿಸಿ ಸಾಧಕರಿಗೆ ಅಭಿನಂದನೆ ಸಲ್ಲಿಸಲಾಯಿತು.
ಓಕೆ ಹೇಳ್ಬಿಡ್ರಿ ಒಂದು ನಿಮಿಷ.
ವೇದಿಕೆಯಲ್ಲಿ GV Nagaraju, Pothera Mahadeva, doctor HC Anand, Chandrashekhar, Manjula, Ramesh, Madhura Chandrashekhar, Jayalakshmamma, Manjappa, Saraswathamma ಉಪಸ್ಥಿತರಿದ್ದರು.